ಸಾರಿಗೆ ನೌಕರರು 1,15,000 ಬೇಡಿಕೆ ಇದೆ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಏನು ಹೇಳಿದರು ಅದು ಇವತ್ತುವರೆಗೂ ಏನು ಫಲಿಸಲಿಲ್ಲ. ಇವತ್ತು ಕೂಡ ಸರ್ಕಾರ ಇಲ್ಲಿವರೆಗೂ ಕೂಡ ಯಾವುದೇ ಬೇಡಿಕೆ ಬಗ್ಗೆ ಇವತ್ತಿನವರೆಗೂ ಮಾತುಕತೆಯನ್ನ ಮಾಡಿಲ್ಲ, ಕರೆದೂ ಇಲ್ಲ. ನಾವು ಸಾರಿಗೆ ನೌಕರರು ಏನು ಇವತ್ತು ಆಸೆಯನ್ನು ಇಟ್ಕೊಂಡಿದ್ರು ಅದು ನಿರಾಸೆ ಆಗೋ ಒಂದು ಮೂಮೆಂಟ್ ಇವತ್ತು ತೋರಿಸ್ತಾ ಇದೆ. ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಇಳಿಬೇಕಾಗುತ್ತೆ. ಯಾವುದೇ ನಮ್ಮ ಬೇಡಿಕೆಗಳ ಇತ್ಯರ್ಥ ಮಾಡಲಿಲ್ಲ ಒಂದು ಪೈಸಾ ನಾವು ಬಿಡೋ ಶಕ್ತಿ ಇಲ್ಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಸಾರಿಗೆ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತಹ ನಿಟ್ಟಿನಲ್ಲಿ ಸರ್ಕಾರದ ಮುಂದೆ ಸಂಘಟನೆಗಳು ಇವತ್ತಿಗೂ ಕೂಡ ಮನವಿ ಪತ್ರವನ್ನು ಸಲ್ಲಿಸಿರುವಂಥದ್ದು ಅಥವಾ ಸಭೆಗಳನ್ನು ಕೂಡ ಮಾಡಿ ಆದಷ್ಟು ಬೇಗ ಸಾರಿಗೆ ನೌಕರರಿಗೆ ಅಥವಾ ಸಾರಿಗೆ ನೌಕರರ ಬೇಡಿಕೆಯನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ AITUC ಹಾಗೂ ಜಂಟಿ ಕ್ರಿಯಾ ಸಮಿತಿನೂ ಕೂಡ ಈಗ ಶ್ರಮವನ್ನು ವಹಿಸ್ತಿರುವಂಥದ್ದು. ಇದೆಲ್ಲದರ ಬಗ್ಗೆ ಕರ್ನಾಟಕ ಟಿವಿಯಲ್ಲಿ ಡೀಟೇಲ್ ಸ್ಟೋರಿಯನ್ನು ನಾವು ನಿಮಗೆ ತಿಳಿಸ್ತಾ ಇದ್ದೀವಿ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸದ್ಯ ಚಂದ್ರೇಗೌಡರವರಿದ್ದಾರೆ, ಅವ್ರನ್ನೇ ನಾವು ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ಜಂಟಿ ಕ್ರಿಯಾ ಸಮಿತಿಯಿಂದ ಸಾರಿಗೆ ನೌಕರರಿಗೆ ಇರುವಂತಹ ಸಮಸ್ಯೆಗಳು ಅಥವಾ ಬೇಡಿಕೆಗಳನ್ನು ಒಂದು ಸರಿಪಡಿಸುವಂತಹ ನಿಟ್ಟಿನಲ್ಲಿ ಸರ್ಕಾರದ ಮುಂದೆ ನೀವು ಪ್ರತಿನಿತ್ಯನೂ ಕೂಡ ಫಾಲೋಅಪ್ ಮಾಡ್ತಾ ಇರುವಂಥದ್ದು, ಸದ್ಯದ ಸ್ಟೇಟಸ್ ಏನಿದೆ ಅನ್ನುವಂಥದ್ದು, ಕಳೆದ ಒಂದು 2-3 ವಾರದಲ್ಲಿ ಒಂದು ಸಭೆ ಆಗತ್ತೆ, ಸಭೆ ಆದ ನಂತರದಲ್ಲಿ ಬೇರೆ ಏನಾದರೂ ಚರ್ಚೆಗಳಾಯ್ತಾ ಅಥವಾ ಮೀಟಿಂಗ್ಗಳು ಅಥವಾ ರಾಜಿ ಸಂಧಾನ ಸಭೆ ಸರ್ಕಾರದ ಮುಂದೆ ಏನಾದ್ರು ಆಯ್ತಾ, ಹೇಗೆ ಅನ್ನುವಂಥದ್ದು ಏನು ಹೇಳ್ತೀರಿ? ಗುಡ್ ನ್ಯೂಸ್ ಏನಾರು ಇದೆಯಾ ಸಾರಿಗೆ ನೌಕರರಿಗೆ?
ಒಂದು ಏನು ಸಾರಿಗೆ ನೌಕರರು 1,15,000 ಬೇಡಿಕೆ ಇದೆ. ಇವತ್ತು 1/1/20 ಏನು ವೇತನ ಪರಿಷ್ಕರಣೆ ಆಯಿತು 15%, ಅದರ ಹಿಂಬಾಕಿ ಹಣವನ್ನು ಕೊಡಬೇಕು ಅಂತ ಹೇಳಿ ಒಂದು ಸರ್ಕಾರದ ಮಧ್ಯೆ ಇದೆ. ಅದರ ಜೊತೆಗೆ 1/1/24 ವೇತನ ಪರಿಷ್ಕರಣೆ ಎರಡೂ ಕೂಡ ಇವತ್ತು ಸರ್ಕಾರದ ಮಧ್ಯೆ ಇದ್ದು ಒಂದು ಮಾತುಕತೆ ಏನು ಆಗಸ್ಟ್ 4ನೇ ತಾರೀಕು ನಡೀತು. ಅವತ್ತ ರಾಜ್ಯದ ಮುಖ್ಯಮಂತ್ರಿಗಳು ಏನು ಹೇಳಿದರು ಅದು ಇವತ್ತುವರೆಗೂ ಏನು ಫಲಿಸಲಿಲ್ಲ. ಒಂದು ಮಾತಾಡ್ತೀವಿ ಅಂತ ಹೇಳಿದರು ಕೂಡ ಇನ್ನೂ ಆಗಲ್ಲ. ನಾವು ಏನು ಅದನ್ನು ಅವತ್ತು ಸರ್ಕಾರದ ಮುಖ್ಯಮಂತ್ರಿಗಳ ಸರಿಯಾದ ಮಾತುಕತೆ ಬರಲಿಲ್ಲ ಅಂದಾಗ ಏನು 5ನೇ ತಾರೀಕು ನಾವು ಒಂದು ಮುಷ್ಕರದ ಕರೆಯನ್ನು ಕೊಟ್ಟಿದ್ವಿ. ಅದು ಮುಷ್ಕರ ಆಯಿತು ಅವತ್ತು. ಅದು ರಾಜ್ಯ ಸರ್ಕಾರಕ್ಕೆ ಮತ್ತು ರಾಜ್ಯದಲ್ಲಿ ಏನಾಯಿತು ಅಂತ ಸರ್ಕಾರಕ್ಕೂ ಗೊತ್ತಾಗಿದೆ, ಆಡಳಿತವರೆಗೂ ಗೊತ್ತಾಗಿದೆ ಅವತ್ತು ಮುಷ್ಕರ ಆಗಿದ್ದು. ಆ ಮೂಮೆಂಟ್ ಆಗಿದ್ರೂ ಕೂಡ ಇವತ್ತು ಅವತ್ತು ಮಧ್ಯಪ್ರವೇಶ ಮಾಡಿದ್ದು ಕೋರ್ಟ್ ಮಧ್ಯಪ್ರವೇಶ ಮಾಡಿ ನೀವು ಮುಷ್ಕರ ಮಾಡ್ತಾ ಇರೋ ಸರಿಯಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಕೊಡೋ ಸರಿಯಿಲ್ಲ ಅಂತ ಹೇಳಿ ಮುಂದೂಡಬೇಕು ಅಂತ ಹೇಳಿ ನಮ್ಮ ಮೇಲೆ ಒತ್ತಡ ಆಗ್ತು. ಅವತ್ತು ನಾವು ಕೂಡ ಜಂಟಿ ಸಮಿತಿ ಬೇರೆ ಬೇರೆ ಕಡೆ ಇದ್ದಿದ್ದರಿಂದ ಅವತ್ತು ನಾವು ವಾಪಸ್ ತೆಗೆಯೋಕ್ಕಾಗಲ್ಲ. ಆದರೂ ಕೂಡ AITUC ಅಧ್ಯಕ್ಷರಾದ ananth subbarao ಎಲ್ಲರನ್ನೂ ಒಂದುಗೂಡಿಸಿ ಮುಂದಿನ ದಿನ ಅವ್ರನ್ನೆಲ್ಲ ಸೇರಿಸಿ ಈ ಥರ ಕೋರ್ಟ್ ಆದೇಶ ಬಂದಿದೆ ಮುಂದೂಡಬೇಕು ಅಂತ ಹೇಳಿದಾಗ ಆ ಒಂದು ಎಲ್ಲರೂ ಒಪ್ಪಿಗೆ ಕೊಟ್ಟು ಹೌದು ನಾವು ಮುಂದೂಡ್ತೀವಿ, ನಮ್ಮ ಬೇಡಿಕೆಯನ್ನು ಇತ್ಯರ್ಥವನ್ನು ಮಾಡಬೇಕು, ಸರ್ಕಾರದ ಮಧ್ಯೆ ನೀವು ಹೇಳ್ಬೇಕು ಅಂತ ಹೇಳ್ಕೊಂಡು ಒಂದು ನಮ್ಮ ಜೊತೆ ಒಬ್ಬ ಅಡ್ವೊಕೇಟ್ನ ಅವ್ರ ಜೊತೆಗೆ ಹಾಕಿದ್ವಿ. ಅವರು ಕೂಡ ಅಲ್ಲಿ ಹೋಗಿ ಅಡ್ವೊಕೇಟ್ ಕೂಡ ಆ ಕೋರ್ಟ್ನಲ್ಲಿ ಒಂದು ವಾದವನ್ನು ಮಾಡಿದ್ದಾರೆ. ಅವತ್ತು ಏನು ನಾವು ಮುಂದೂಡಿದ್ವಿ, ಆ ಮುಂದೂಡಿದ ಒಂದು ಕೋರ್ಟು ಹೇಳ್ತು ಹೌದು ಮುಂದೂಡಿದಿರಿ, ಏನು ಇವತ್ತು ಸಾರಿಗೆ ನೌಕರ 1,15,000 ನೌಕರರ ಬೇಡಿಕೆ ಇದೆ. ಅದು ಸರ್ಕಾರ ಮಧ್ಯಪ್ರವೇಶ ಮಾಡಿ ಇತ್ಯರ್ಥ ಮಾಡಬೇಕು ಅಂತ ಕೋರ್ಟ್ಗೆ ಸರ್ಕಾರಕ್ಕೂ ಕೂಡ ಹೇಳಿದೆ ಅದು. ಆದರೆ ಇವತ್ತು ಕೂಡ ಸರ್ಕಾರ ಇಲ್ಲಿವರೆಗೂ ಕೂಡ ಯಾವುದೇ ಬೇಡಿಕೆ ಬಗ್ಗೆ ಇವತ್ತಿನವರೆಗೂ ಮಾತುಕತೆಯನ್ನು ಮಾಡಿಲ್ಲ, ಕರೆದೂ ಇಲ್ಲ. ನಾವು ಕೂಡ ಇಲ್ಲಿರ್ತಕ್ಕಂಥ ಆಡಳಿತ ವರ್ಗದ ಜೊತೆ, ಇಲ್ಲಿರ್ತಕ್ಕಂಥ MD ಅವ್ರ ಜೊತೆ ನಾವು ಜಂಟಿ ಸಮಿತಿ ಏನಿದೆ ಆ ಜಂಟಿ ಸಮಿತಿ ಇವತ್ತು ಕೂಡ ಹೋಗಿ ಚರ್ಚೆಯನ್ನು ಮಾಡ್ತಾಯಿದೆ. MD ಅವರು ಕೂಡ ಆಡಳಿತವರು ಕೂಡ ಹೇಳ್ತಾ ಇದೆ, ನಾವು ಕೂಡ ಏನು ಸರ್ಕಾರದ ಮಧ್ಯೆ ರಾಜ್ಯದ ಮುಖ್ಯಮಂತ್ರಿ ಜೊತೆ ಮಾತುಕತೆಯನ್ನು ಮಾಡಲಿಕ್ಕೆ ಒತ್ತಡವನ್ನು ಹಾಕ್ತಾ ಇದ್ವಿ, ಇಷ್ಟರೊಳಗೆ ಆಗ್ಬೋದು ಅಂತ ಸುಮಾರು 2-3 ಬಾರಿ ಹೇಳಿದರು ಕೂಡ. ಆದರೂ ಅವರು ಒತ್ತಡ ಮಾಡ್ತಾ ಇದ್ದಾರೆ ಸರ್ಕಾರ ಜೊತೆ, ಇಲ್ಲಿರ್ತಕ್ಕಂಥ ಆಡಳಿತವರು MD ಅವರು ಒತ್ತಡವನ್ನು ಹಾಕ್ತಾ ಇದ್ದಾರೆ. ಆದರೆ ಇಲ್ಲಿರ್ತಕ್ಕಂಥ ಸರ್ಕಾರ ಆಗಲಿ, ರಾಜ್ಯದ ಮುಖ್ಯಮಂತ್ರಿಗಳಾಗಲಿ, ರಾಜ್ಯದ ಸಾರಿಗೆ ಮಂತ್ರಿಗಳಾಗಲಿ ಇಲ್ಲಿವರೆಗೂ ಅವರು ಇದ್ರ ಜೊತೆ ಮಾತುಕತೆ ಮಾಡಲಿಕ್ಕೆ ಇನ್ನೂ ಮುಂದೆ ಬಂದಿಲ್ಲ. ಆದ್ದರಿಂದ ನಾವು ಸಾರಿಗೆ ನೌಕರರು ಏನು ಇವತ್ತು ಆಸೆಯನ್ನು ಇಟ್ಕೊಂಡಿದ್ರು ಅದು ನಿರಾಸೆ ಆಗೋ ಒಂದು ಮೂಮೆಂಟ್ ಇವತ್ತು ತೋರಿಸ್ತಾ ಇದೆ. ಯಾಕೆಂದರೆ ರಾಜ್ಯದ ಮುಖ್ಯಮಂತ್ರಿಗಳೇ ಇವತ್ತು ಯಾವುದೇ ಮಾತುಕತೆ ಇಲ್ದಲೆ ಒಂದು ಇದಿದೆ. ಯಾಕೆಂದರೆ ಅವರು ಕೊಟ್ಟಂಥ ಯೋಜನೆ ಏನು ಶಕ್ತಿ ಯೋಜನೆ ಇವತ್ತು ಯಶಸ್ಸಾಗಿ ಇವತ್ತು ರಾಜ್ಯದಲ್ಲೆಲ್ಲ ರಾಷ್ಟ್ರ ಮಟ್ಟದಲ್ಲಿ ಯಶಸ್ವಿಯಾಗಿ ರಾಷ್ಟ್ರ ಮಟ್ಟದಲ್ಲಿ ಯಶಸ್ಸು ಮಾಡಿದೆ. ಇವತ್ತು ರಾಷ್ಟ್ರ ಮಟ್ಟದ ಒಂದು ಅವಾರ್ಡನ್ನು ತಗೊಂಡಿದ್ದಾರೆ. ಇವತ್ತು 500 ಕೋಟಿ ಜನ ಓಡಾಡಿದ್ದಾರೆ ಅಂತ ಹೇಳಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ಅವಾರ್ಡನ್ನು ಕೊಟ್ಟು ಇವತ್ತು ಅದು ಯಾರ ಹೆಸರಲ್ಲಿ ಬಂದಿದೆ, ರಾಜ್ಯದ ಸಾರಿಗೆ ಮಂತ್ರಿಯವರ ಹೆಸರಲ್ಲಿ ಬಂದಿದೆ, ರಾಮಲಿಂಗಾರೆಡ್ಡಿ ಅವರ ಹೆಸರಲ್ಲಿ ಬಂದು ಇವತ್ತು ಅವಾರ್ಡ್ ಬಂದಿದೆ. ಆ ಅವಾರ್ಡನ್ನಾರು ತಿಳ್ಕೊಂಡು ನೀವತ್ತು ರಾಜ್ಯದ 1,15,000 ಬೇಡಿಕೆನ ಇತ್ಯರ್ಥ ಮಾಡಬೇಕಾಯ್ತು. ಯಾಕೆಂದರೆ 500 ಕೋಟಿ ಜನನ ಇವತ್ತು ಓಡಾಡಿಸಿದ್ದಾರೆ ಅಂದರೆ ಅದು ಸಾರಿಗೆ ನೌಕರರು ಹಗಲು ಇರುಳು ಓಡಾಡಿ ಅವ್ರ ಮೇಲೆ ಆಗಿರತಕ್ಕಂಥ ಕೇಸ್ ಇರ್ಬೋದು, ಸಸ್ಪೆಂಡ್ ಆಗಿರೋ, ಡಿಸ್ಮಿಸ್ ಆಗಿರ್ಬೋದು, ಅದನ್ನು ಸಹಿಸ್ಕೊಂಡು ಕೂಡ ಇವತ್ತು ಓಡಾಡಿ ಇವತ್ತು 500 ಕೋಟಿ ಜನ ಓಡಾಡಿದ್ದಾರೆ ಅಂದರೆ ಇವತ್ತೆಲ್ಲ 550 ಕೋಟಿಗೆ ಹೋಗ್ತಾ ಇದೆ. ಅವ್ರು ಹೇಳಿ ಅಲ್ಲೇ ಒಂದು ತಿಂಗಳಾಯಿತು, ಅಲ್ಲೇ 550 ಕೋಟಿಗೆ ಹೋಗ್ತಾ ಇದೆ ಇವತ್ತು ಓಡಾಡ್ತಾ ಇರೋ ಜನ. ಆದರೂ ಸರ್ಕಾರ ಇನ್ನೂವರೆಗೂ ಕಂಡುಬಿಟ್ಟಿಲ್ಲ. ಸಾರಿಗೆ ನೌಕರು ಜಾತಕ ಪಕ್ಷಿ ಅಂತ ಕಾಯ್ತಾ ಇದೆ. ನಮ್ಮದೇ ಬೇಡಿಕೆ ಇತ್ಯರ್ಥ ಮಾಡ್ತಾರೆ, ನಮ್ಮ ವೇತನ 1/1/24 ವೇತನ ಪರಿಷ್ಕರಣೆ ಮಾಡ್ತಾರೆ, 1/1/20 ಏನು 38 ತಿಂಗಳ ಅರಿಯಸ ಬಾಕಿ ಹಣ ನಮಗೆ ಕೊಡ್ತಾರೆ ಅಂತ ಜಾತಕ ಪಕ್ಷಿಯಿಂದ ಕಾಯ್ತಾ ಇದ್ದಾರೆ. ಆದರೂ ಕೂಡ ಇವತ್ತು ಸಾರಿಗೆ ಮಂತ್ರಿಗಳಾಗಲಿ, ರಾಜ್ಯದ ಮುಖ್ಯಮಂತ್ರಿಗಳಾಗಲಿ ಇವತ್ತಿನವರೆಗೂ ಮಾತಾಡಿಲ್ಲ. ಇವತ್ತು ದಸರಾ ಒಂದು ಏನು ಉದ್ಘಾಟನೆಯನ್ನು ಮಾಡ್ತಾರೆ ಚಾಮುಂಡಿ ಬೆಟ್ಟದಲ್ಲಿ, ಅಲ್ಲೊಂದು ಮಾತನ್ನು ಹೇಳ್ತಾರೆ, ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕ ನಂಬರ್ 1 ಆಗಿ ನಿಂತಿದೆ ಹೇಳ್ತಾರೆ. ಇವತ್ತು ಒನ್ನಾಗಿ ನಿಂತಿದೆ, ಇವತ್ತು ಯಾವುದೇ ಇದಿಲ್ಲ, ಕರ್ನಾಟಕ ಅದು ಬೆಂಗಳೂರು ಇವತ್ತು ನಂಬರ್ 1 ಆಗಿ ನಿಂತಿದೆ. ಅದು ಯಾರಿಂದ? ಈ ಸಾರಿಗೆ ನೌಕರರಿಂದ, ಸಾರಿಗೆ ನೌಕರಿ ಕೊಟ್ಟಂಥ ಶಕ್ತಿ ಯೋಜನೆಯಿಂದ. ಈ ಶಕ್ತಿ ಯೋಜನೆ ಯಶಸ್ವಿಯಾಗಿ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದೆ ಅಂದರೆ ಆ ಶಕ್ತಿ ಯೋಜನೆ ಜಾರಿ ಮಾಡಿರ್ತಕ್ಕಂಥವ್ರು ಸಾರಿಗೆ ನೌಕರು 1,15,000. ಆದರೆ ಆ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ಕೂಡ ಈ ನೌಕರರ ಬಗ್ಗೆ ಇವತ್ತಿನವರೆಗೂ ಮಾತುಕತೆ ಇಲ್ಲ, ಒಂದು ನಾನು ಇತ್ಯರ್ಥ ಮಾಡ್ತೀನಿ ಕೊಡ್ತೀನಿ ಅನ್ನೋ ಮಾತಿಲ್ಲ. ಆದರೆ ನಾವು ಇದನ್ನು ನೋಡ್ಕೊಂಡು ಕೂರ್ಬೇಕಾದ, ಮುಂದೆ ಕೂರ್ಬೇಕಾ, ಮುಂದೆ ಹೋರಾಟ ಇಳಿಬೇಕಾ ಅನ್ನೋ ಮೂಮೆಂಟ್ ಇವತ್ತು 1,15,000 ಮಧ್ಯ ಇವತ್ತು ಕಾಯ್ತಾ ಇದ್ದೀವಿ. ಅದನ್ನು ನಾವು ನಾನು ಇವತ್ತು ಸಾರಿಗೆ ನೌಕರರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಏನು ಇವತ್ತು ಸರ್ಕಾರ ಮಧ್ಯಪ್ರವೇಶ ಮಾಡ್ತಾರೆ, ರಾಜ್ಯದ ಮುಖ್ಯಮಂತ್ರಿಗಳು ಪ್ರವೇಶ ಮಾಡ್ತಾ ಇಲ್ಲ, ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾ ಇಲ್ಲ ಅಂದರೆ, ರಾಜ್ಯದ ಸಾರಿಗೆ ಮಂತ್ರಿಗಳು ಬರ್ತಾ ಇಲ್ಲ ಅಂದರೆ ನಾವು 1,15,000 ಕಾಯಬೇಕಾಗಿಲ್ಲ. ನಾವು ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ಇಳಿಬೇಕಾಗುತ್ತೆ. ಯಾವುದೇ ನಮ್ಮ ಬೇಡಿಕೆಗಳ ಇತ್ಯರ್ಥ ಮಾಡಲಿಲ್ಲ ಒಂದು ಪೈಸಾ ನಾವು ಬಿಡೋ ಶಕ್ತಿ ಇಲ್ಲ. ಯಾಕೆಂದರೆ ನಾವು ಇವತ್ತು ಯಾವ ಮಟ್ಟದಲ್ಲಿದ್ದೀವಿ, ಯಾವ ಕೆಳ ಮಟ್ಟದಲ್ಲಿದ್ದೀವಿ ಸಾರಿಗೆ ನೌಕರರು ಸಂಬಳ ಸಾರಿಗೆ ಅಂದರೆ ಅದನ್ನು ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ಬೇರೆ ಇಲಾಖೆಗಳಿಗೆ ನೋಡಿ ಇವತ್ತು ನಮ್ಮ ಇಲಾಖೆ ನೋಡಿದರೆ ಇವತ್ತು ಕಡಿಮೆ ಸಂಬಳದಲ್ಲಿ ದುಡಿತಕ್ಕಂಥ ಕಾರ್ಮಿಕರು ನೀವು ಕೊಟ್ಟಂಥ ಯೋಜನೆಯನ್ನು ಜಾರಿ ಮಾಡಿದರೂ ಕೂಡ ನೀವು ಮುಂದೆ ಬರ್ತಾ ಇಲ್ಲ. ನಾವು ಮುಂದೆ ಹೋರಾಟ ಇಳಿತೀವಿ ಅಂತ ನಿಮ್ಮ ಮುಂದೆ ಹೇಳ್ತೀವಿ.
ಎಸ್, ಧನ್ಯವಾದಗಳು. ಇದಿಷ್ಟು ಜಂಟಿ ಕ್ರಿಯಾ ಸಮಿತಿಯ ಸದಸ್ಯರಾದಂತಹ ಚಂದ್ರೇಗೌಡರವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ Abhijit Ganesh, Karnataka TV, Bengaluru.
Weight loss ಸಲುವಾಗಿ ನಾನು ಭಾಳ ಜನ ಕೇಳಿದ್ರು. ಫಸ್ಟ್ ನಾನು ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದೆ. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.